Ganesh and Mukesh, you are under arrest.
ಯಾಕೆ ಸರ್?
ನೀವು ಕೊಲೆ ಮಾಡಿದಿರಿ, ಅದಕ್ಕೋಸ್ಕರ ಅರೆಸ್ಟ್ ಮಾಡ್ತಾ ಇದೀನಿ.
ನಾವು ಯಾರನ್ನು ಕೊಲೆ ಮಾಡಿಲ್ಲ ಸರ್.
ನೀವೇನಿದು ಕೋರ್ಟಲ್ಲಿ ಹೇಳ್ಕೊಳ್ಳಿ. Get down.
ಏನೋ ಇದು, ನಾವು ಅಂದ್ಕೊಂಡಿದ್ದೆ ಒಂದು, ಇಲ್ಲ ಆಗ್ತಾ ಇರೋದೇ ಇನ್ನೊಂದು. ಅವ್ರಿಗೆ ಎಲ್ಲಿದ್ದಾರೋ ಏನ್ ಮಾಡ್ತಾ ಇದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ.
ಮುಖೇಶ, ನಮ್ಮಿಬ್ಬರಿಗೆ ಏನಾದರೂ ಪರವಾಗಿಲ್ಲ, ಆದ್ರೆ ಅವರಿಬ್ಬರು ಮಾತ್ರ ಪೊಲೀಸವ್ರ ಕೈಗೆ ಸಿಕ್ಕಾಕೊಳ್ದೆ ಮದುವೆ ಆಗೋಗ್ಬಿಟ್ರೆ ಸಾಕು. ರಾಘವೇಂದ್ರ, ರತಿನು ರಾಜನ್ನು ನೀವೇ ಕಾಪಾಡಬೇಕು.
ಮುಖೇಶ ಈಗ ಬರ್ತೀನಿ ಅಂತ ಹೇಳಿದವರು ಇನ್ನೂ ಬರಲೇ ಇಲ್ಲ. ಇವರು ನಮ್ಮನ್ನು ಇಲ್ಲಿ ಕೂಡಾಕ್ಬಿಟ್ಟಿದ್ದಾರೆ. ಅವ್ರು ನಮ್ಮನ್ನು ಹುಡ್ಕೊಂಡು ಎಲ್ಲೆಲ್ಲಿ ಅಲೀತಿದಾರೋ ಏನೋ.
ನಿನ್ ಸ್ನೇಹಿತರು ನಿನ್ನ ಹುಡುಕೊಂಡು ಎಲ್ಲೂ ಅಲಿತಾ ಇಲ್ಲ. ನಿಮ್ ಪ್ಲಾನ್ ಎಲ್ಲ ಪೊಲೀಸ್ನವ್ರಿಗೆ ಗೊತ್ತಾಗಿ ನಿನ್ ಸ್ನೇಹಿತರನ್ನ ಸ್ಟೇಷನ್ ಅಲ್ಲಿ ಭದ್ರವಾಗಿ ಇಟ್ಕೊಂಡಿದ್ದಾರೆ.
ಕೋರ್ಟ್ಗೆ ಹಾಜರುಪಡಿಸ್ತಾ ಇದೀನಿ.
ಗಣೇಶ, ನಾಳೆ ನಮ್ಮನ್ನ ಕೋರ್ಟಿಗೆ ಕರ್ಕೊಂಡು ಹೋಗಿ ಕಟ್ಕಟೆಯಲ್ಲಿ ನಿಲ್ಲಿಸಿ ಭಗವದ್ಗೀತೆ ಮೇಲೆ ಕೈ ಇಡಿಸಿ ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳಲ್ಲ ಅಂತ ಆಣೆ ಮಾಡಿಸಿದಾಗ ನಾವು ಸತ್ಯ ಹೇಳಬೇಕು ಇಲ್ಲ ಸುಳ್ಳು ಹೇಳಬೇಕು?
ಅವತ್ತು ತಿಳಿದೋ ತಿಳಿದೇನೋ ನಮ್ಮ ಪ್ರಾಣ ಕೊಟ್ಟಾದ್ರೂ ನಿಮ್ಮ ಮದುವೆ ನಡೆಸ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅವರು ಪ್ರೇಮಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಕ್ಕೂ ಸಿದ್ಧರಾಗಿದ್ರು, ಆದ್ರೆ ನಾವು ತಡೆದ್ವಿ. ವರ್ಡ್ಸ್ ಕೆನಾಟ್ ಬಿ ಡೀಡ್ಸ್ ಅಂತಾರೆ. ಈಗ ನಮಗೆ ಎಂಥ ಅವಕಾಶ ಬಂದಿದೆ.
ಸತ್ಯವನ್ನೇ ಹೇಳುತ್ತಿದ್ದೇವೆ, ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳುವುದಿಲ್ಲ.
ನಾವು ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ನಾವು ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
You can proceed.
Thank you your honour. Your honour, ಅಪರಾಧಿ ಸ್ಥಾನದಲ್ಲಿ ನಿಂತಿರುವ ಗಣೇಶ್ ಹಾಗೂ ಮುಖೇಶ್ ರಾಜ ಎಂಬ ಶ್ರೀಮಂತನ ಜೊತೆ ಸ್ನೇಹ ಬೆಳೆಸಿ ಆತನಿಂದ ಹಣದೋಚಲು ಆತ್ಮೀಯರಂತೆ ನಟಿಸಿ ರಾಜನ ತಂದೆ ತಾಯಿಗಳಿಗೆ ಇಷ್ಟವಿಲ್ಲದ ಯುವತಿಯನ್ನು ಪ್ರೀತಿಸುವಂತೆ ಪ್ರೇರೇಪಿಸಿ ಅವರಿಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ಇವರೇ ಪತ್ರ ಬರೆದು ಅವರಿಬ್ಬರನ್ನು ನಂದಿ ಬೆಟ್ಟಕ್ಕೆ ಕರೆದೊಯ್ದು ಟಿಪ್ಪು ಡ್ರಾಪಿನಿಂದ ತಳ್ಳಿ ಸಾಯಿಸಿದ್ದಾರೆ. ನಮಗೆ ದೊರೆತಿರುವ ವಸ್ತುಗಳು ಹಾಗೂ ಲ್ಯಾಬ್ ರಿಪೋರ್ಟಿನ ಪ್ರಕಾರ ರಕ್ತ ಹಾಗೂ ಕೂದಲು ರಾಜ ಮತ್ತು ರತಿಗೆ ಸಂಬಂಧಪಟ್ಟಿದ್ದೆಂದು ಸಾಬೀತಾಗಿದೆ. ಅಲ್ಲದೆ ಇವರಿಬ್ಬರು ಟಿಪ್ಪು ಡ್ರಾಪಿನಿಂದ ಬಲವಂತವಾಗಿ ರಾಜ ಮತ್ತು ರತಿಯರನ್ನು ತಳ್ಳುತ್ತಿರುವ ದೃಶ್ಯವನ್ನು ನ್ಯಾಯಪೀಠವು ಪ್ರತ್ಯಕ್ಷವಾಗಿ ವೀಕ್ಷಿಸಬಹುದು.
That's all your honour.
ಇದಕ್ಕೆ ನೀವೇನಾದರೂ ಹೇಳೋದಿದೆಯೇ?
ಹಣಕ್ಕೋಸ್ಕರ ನಾವೇ ನಮ್ಮ ಕೈಯಾರ ಅವ್ರನ್ನ ಟಿಪ್ಪು ಡ್ರಾಪ್ನಿಂದ ತಳ್ಳಿ ಸಾಯಿಸಿದ್ದೀವಿ.
ಹಣಕ್ಕೋಸ್ಕರ ನಾವೇ ನಮ್ಮ ಕೈಯಾರೆ ಅವರನ್ನ ಸಾಯಿಸಿದ್ದೀವಿ.
ನಮಗೆ ದೊರೆತಿರುವ ಸಾಕ್ಷಿ ಪುರಾವೆಗಳಿಂದಲೂ ಹಾಗೂ ಅಪರಾಧಿ ಸ್ಥಾನದಲ್ಲಿ ನಿಂತಿರುವ ಗಣೇಶ್ ಮತ್ತು ಮುಖೇಶ್ ಇವರು ರಾಜ ಮತ್ತು ರತಿಯನ್ನು ಹಣದಾಸೆಗಾಗಿ ತಾವೇ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿರುವುದರಿಂದಲೂ ಇವರನ್ನು ತಪ್ಪಿತಸ್ಥರೆಂದು ಪರಿಗಣಿಸಿ Indian Penal Code section number 302 ಪ್ರಕಾರ ಮರಣದಂಡನೆ ವಿಧಿಸಲಾಗಿದೆ.
ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಹಣಕ್ಕೋಸ್ಕರವಾಗಿ ಸ್ನೇಹಿತರು ತಮ್ಮ ಸ್ನೇಹಿತರನ್ನೇ ಕೊಂದು ಬಿಟ್ರು ಅಂದ್ರೆ ಇನ್ನು ಜೀವನಕ್ಕೆ ಏನು ಅರ್ಥ ಇದೆ? ಏನೋ ಇವನಿಗೊಂದು ಮದುವೆ ಮಾಡಿ ನಮ್ಮ ಜವಾಬ್ದಾರಿ ಕಳ್ಕೊಡೋಣ ಅಂತಿದ್ವಿ, ಆದರೆ ಮಾಡೋಕೇನು ಜವಾಬ್ದಾರಿ ಇಲ್ಲದ ಹಾಗೆ ಮಾಡ್ಬಿಟ್ಟ.
ಏನೇನೋ ಕನ್ಸು ಕಟ್ಕೊಂಡು ಹೊಟ್ಟೆಲಿ ಹುಟ್ಟಿದ ಮಗನ ಮಗನ್ ತರ ಬೆಳೆಸ್ಲಿಲ್ಲ. ಎಲ್ಲ ನಮ್ಮ ಹಣೆ ಬರ.
Sir, phone ಬಂದಿದೆ.
ಹಲೋ,
ನಾವು ಶಾಂತಿ ಕ್ರಾಂತಿ, ನಿಮ್ಮ ವಂಶೋದ್ಧಾರಕ ಚಿರಂಜೀವಿ ಮನ್ಮಥ ರಾಜ ಈಗ ನಮ್ಮ ಹತ್ರ ಇದ್ದಾನೆ. 5 ಲಕ್ಷ ಕೊಟ್ರೆ ನಿಮ್ಮ ಮಗನ್ನ ನಿಮ್ಗೆ ಒಪ್ಪಿಸ್ತೀವಿ.
ನಿಮಗೆ ತಲೆಗೆಲೆ ಕೆಟ್ಟಿದೆಯೇನ್ರಿ? ಯಾರೇ ನೀವು? ನಮ್ಮ ದುಃಖ ನಮಗೆ, ನಿಮಗೆ ಸಮಯ ಸಂದರ್ಭ ಒಂದೂ ಇಲ್ವಾ? ಛೇ, what kind of people are you ಐಸೆ.
ಯಾರಿದ್ರಿ ಫೋನು?
ಯಾರೋ ತಲೆ ಕೆಟ್ಟವರು, ಇದ್ದೋನೊಬ್ಬ ಇಲ್ವಾದ್ನಲ್ಲ ಅಂತ ನಾವು ದುಃಖ ಪಡ್ತಾ ಇದ್ರೆ ಇವರಿಗೆ ಚಲ್ಲಾಟ. ನಡಿ, ಮುಂದಿನ ಕಾರ್ಯ ನೋಡೋಣ.
ಏನ್ರು ಇವರಪ್ಪ ಏನ್ ಹೇಳಿದ್ರು ನಂಬ್ತಾ ಇಲ್ವಲ್ರು?
ಅಂದ್ವಾಗ ಅವರಿಬ್ರು ವಿಡಿಯೋ ತೆಗೆದು ಕಳ್ಸಿದ್ರೆ ನಂಬೆ ನಂಬ್ತಾನೆ.
ಕರೆಕ್ಟ್.
ರಾಜಾ, ಅಯ್ಯಯ್ಯೋ, ಏನು ಅಂದ್ರೆ ಯಾರೋ ಪಾಪಿಗಳು ನಮ್ಮ ರಾಜನಿಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ದಾರಲ್ರಿ. ಅಯ್ಯೋ, ಅಲ್ಲಿ ನೋಡ್ರಿ ಹಾವು.
ಸಮಾಧಾನ ಮಾಡ್ಕೊ.
ಅಯ್ಯೋ
ಹಲೋ,
ಫೋನಲ್ಲಿ ಹೇಳಿದ್ರೆ ನಂಬಲಿಲ್ಲ, ಅದಕ್ಕೆ ನಿಮ್ಮ ಮಗ ಅವನ್ ಪ್ರೇಯಸಿ ಇರೋ ವಿಡಿಯೋ ಕ್ಯಾಸೆಟ್ ಕಳ್ಸಿದ್ದು. ಈಗ್ಲಾದ್ರೂ ನಂಬಿಕೆ ಬಂತ ಅವನಿನ್ನೂ ಬದುಕಿದಾನೆ ಅಂತ? ನಿಮಗೆ ನಿಮ್ ರಾಜ ಬೇಕು, ನಮ್ಗೆ ಹಣ ಬೇಕು. ಅದಕ್ಕೆ ನಿಮ್ ರಾಜನ ನಮ್ಮ ಹತ್ರ ಭದ್ರವಾಗಿ ಇಟ್ಕೊಂಡಿದೀವಿ. ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಯಾರ್ರೀ ಯಾರ್ರೀ ಇದು ಮಾತಾಡ್ತಿರೋದು?
ಹಲೋ ಹಲೋ,
ನೋಡಿ, ರಾಜನ ಕರ್ಕೊಂಡು ಮನೆಗೆ ಬನ್ನಿ. ನಿಮ್ಗೆ ಎಷ್ಟು ಹಣ ಬೇಕಾದ್ರೂ ಕೊಡ್ತೀನಿ.
ರಾಜನ ಅವಶ್ಯಕತೆ ಇರೋದು ನಮಗಲ್ಲ, ನಿಮಗೆ. ನಿಮ್ಮ ಮಗ ನಿಮಗೆ ಜೀವಂತವಾಗಿ ಬೇಕಾದ್ರೆ
ಅವನಿಗೇನು ಮಾಡಬೇಡಿ, ಹಣ ತಗೊಂಡು ನಾನೇ ಬರ್ತೀನಿ. ಬ್ರೌನ್ ಮಾರುತಿ ವ್ಯಾನ್ನಲ್ಲಿ. ಎಲ್ಲಿ ಬರಬೇಕು?
ರಾತ್ರಿ 10 ಗಂಟೆ ಸರಿಯಾಗಿ ನಂದಿ ಬೆಟ್ಟದ ಹತ್ರ ಬಂದ್ರೆ ನಮ್ಮ ಬಂದೂಕ ನಿಮಗೆ ದಾರಿ ತೋರಿಸುತ್ತೆ.
ಆಲ್ರೈಟ್.
ಯಾರ್ರೀ ಇದು ಮಾತಾಡಿದ್ದು?
ರಾಜನ ಕಿಡ್ನಾಪ್ ಮಾಡಿ ಆ ಕ್ಯಾಸೆಟ್ ಕಳಿಸಿದಾರಲ್ಲ ಅವರು.
ಆಭರಣಕ್ಕಾಗಿ ಸ್ನೇಹಿತರನ್ನು ಕೊಂದ ಅಪರಾಧಕ್ಕಾಗಿ ಗಲ್ಲು ಶಿಕ್ಷೆ. ನಂದಿಯ ಟಿಪ್ಪು ಡ್ರಾಪ್ನಿಂದ ಸ್ನೇಹಿತರನ್ನು ಕೆಳಗೆ ತಳ್ಳಿದ ಮುಖೇಶ್ ಗಣೇಶ್ ಅವರನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಲಾಗಿದೆ.
ನೋಡ್ದ್ಯಾ ರತಿ, ಇವ್ರು ಎಂತ ಕೆಲಸ ಮಾಡ್ಬಿಟ್ಟಿದ್ದಾರೆ. ನಮ್ಮ ಪ್ರೇಮಕ್ಕೆ ಅಡ್ಡಿ ಬರಬಾರ್ದು, ಮದುವೆ ನಿಲ್ಬಾರ್ದು ಅಂತೇಳಿ ತಾವೇ ಕೊಲೆ ಮಾಡಿದೀವಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಇವ್ರನ್ನ ಹೇಗಾದ್ರೂ ಮಾಡಿ ಬಿಡಿಸ್ಲೇಬೇಕು. ನೋಡಿ, ನಮ್ಮಿಬ್ರನ್ನ ಬಿಟ್ಬಿಡಿ, ನಾವು ಹೇಗಾದ್ರೂ ಮಾಡಿ ನಮ್ಮ ಫ್ರೆಂಡ್ಸ್ನ ಉಳಿಸ್ಕೋತೀವಿ.
ನಿಮ್ ಸ್ನೇಹಿತರು ಸತ್ರೆ ನಮಗೇನಾಗ್ಬೇಕಾಗಿದೆ? ನಮಗ್ ಬೇಕಾಗಿರೋದು ಹಣ.
ಅದನ್ನ ನಾನು,
ಅದನ್ನ ಇವತ್ ರಾತ್ರಿ ನಿಮ್ಮ ಅಪ್ಪ ಇಲ್ಲಿಗೆ ತಂದ್ಕೊಡ್ತಾರೆ. ಆ ಹಣ ನಮ್ ಕೈ ಸೇರದ್ಮೇಲೆ ನಿಮ್ಮಿಬ್ರು ಜೋಪಾನವಾಗಿ ಕಳ್ಸ್ಕೊಡ್ತೀವಿ. ಜನಕ್, ಇವರಿಬ್ಬರನ್ನು ಬಹಳ ಹುಷಾರಾಗಿ ನೋಡ್ಕೋ.
ಇವರಿಬ್ರು ಆರೋಗ್ಯವಾಗಿದ್ದಾರೆ.
ನಾಳೆ ಬೆಳಿಗ್ಗೆ 5 ಗಂಟೆಗೆ ನಿಮ್ಮಿಬ್ಬರಿಗೂ ಗಲ್ಲು ಶಿಕ್ಷೆ ನೆರವೇರಿಸಲಾಗುತ್ತೆ. ನಿಮ್ಮ ಕೊನೆ ಆಸೆ ಏನಾರಿದ್ರೆ ಹೇಳಿ, ಅದು ಕಾನೂನಿನ ಚೌಕಟ್ಟಿನೊಳಗಿದ್ರೆ ಖಂಡಿತ ಈಡೇರಿಸ್ತೇವೆ. ಏನೂ ಇಲ್ವಾ? ಸರಿ, ಕಮಾನ್.
ನೀವು ಬೇಕಾಗಿದ್ದ ಹಣ ತಾನೆ, ಅದು ನಾನು ಕೊಡ್ತೀನಿ, ನಮ್ಮನ್ನ ಬಿಟ್ಬಿಡ್ರಪ್ಪ.
ನೋಡು, ಸುಮ್ಮನೆ ನನ್ನ ತಲೆ ತಿನ್ಬೇಡ, ಬೇಕಾದ್ರೆ ಒಂದು ತಮಾಷೆ ತೋರಿಸ್ತೀನಿ. ಈಗ ದೊಡ್ಡ ಹಾವು.
ರಾಜಾ,
ಜಿಗ್ನ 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 ಜಿಗ್ಗಿ ಚಿಕ್ಕಿ ಜಿಗ್ಗಿ ಚಿಕ್ಕಿ ಜಿಗ್ನ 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 ಜಿಗ್ನ. ಆ ಆ.
ರತಿ, ಇವನ್ ಸತ್ತೋಗ್ಬಿಟ್ಟ. ದೇವರೇ ನಮ್ಮ ಸಹಾಯಕ್ಕೆ ಬಂದಿದ್ದಾನೆ. ನಾವು ಕೂಡಲೇ ಇಲ್ಲಿಂದ ಹೊರಟು ನಮ್ಮ ಫ್ರೆಂಡ್ಸ್ನ ಉಳಿಸ್ಕೊಳ್ಳೋಣ ಬಾ.
ಬ್ರೌನ್ ಮಾರುತಿ ವ್ಯಾನ್ ಬರ್ತಿದೆ.
ಓ, ಗಜೇಂದ್ರ ಭೂಪತಿನೇ ಬರ್ತಿರ್ಬೇಕು.
ಅವರೇ ಆಗಿದ್ರೆ ನಮ್ ಬಂದೂಕಿನ ಶಬ್ದಕ್ಕೆ ವ್ಯಾನ್ನ ನಿಲ್ಸ್ಲೇಬೇಕು.
ಬಂದೂಕದ ಶಬ್ದ ಕೇಳಿಸ್ತು, ಗಾಡಿ ನಿಲ್ಲಿಸ್ದೆ.
ನಮ್ ರಾಜ ಎಲ್ಲಿ?
ಹಣ ತಂದಿದ್ದೀನಿ. ನಿಮ್ಮ ಯೋಗ್ಯತೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಪೊಲೀಸ್ನವ್ರನ್ನ ಕರ್ಕೊಂಡು ಬಂದೆ.
ಮುಖೇಶ, ನಿದ್ರೆ ಬರ್ಲಿಲ್ವಾ?
ಇಲ್ಲ.
ಯಾಕೆ? ನಾಳೆ ಸೂರ್ಯ ಹುಟ್ಟೋಷ್ಟ್ರೊಳಗೆ ನಾವು ಈ ಲೋಕನೇ ಬಿಟ್ಟು ಹೋಗಿರ್ತೀವಿ ಅಂತನಾ?
ಇಲ್ಲ ಕಣೋ, ಸ್ವಂತ ಇಚ್ಛೆಯಿಂದ ಸಾಯೋಕೆ ಹೊರಟಿರುವಾಗ ಯಾಕೆ ಯೋಚನೆ ಮಾಡಬೇಕು? ಆದರೆ ಆ ಡಾಕ್ಟ್ರು, ಲಾಯರು, ಜೈಲರು ಬಂದು ನಿನ್ನ ಕೊನೆ ಆಸೆ ಏನು ಅಂತ ಕೇಳಿದಾಗ ಮದುವೆ ಮಂಟಪದಲ್ಲಿ ರಾಜರತಿನ ನೋಡಬೇಕು ಅಂತ ಹೇಳೋಣ ಅನ್ನಿಸ್ತು. ಆದರೆ ಅದು ಹುಚ್ಚಾಸೆ ಅಂತ ಸುಮ್ಮನಾಗ್ಬಿಟ್ಟೆ.
ನಿಜಕ್ಕೂ ನಾವು ಅದೃಷ್ಟವಂತರು ಕಣೋ. ಅದಕ್ಕೆ ರತಿ ರಾಜ ಪೊಲೀಸವ್ರ ಕೈಗೆ ಸಿಕ್ಕಾಕೊಳ್ಳಿಲ್ಲ. ನಮ್ಮ ಕುತ್ತಿಗೆಗೆ ನೇಣಾಗ ಬಿದ್ರೂ ಪರವಾಗಿಲ್ಲ, ಇಷ್ಟೊತ್ತಿಗೆ ರಾಜ ರತಿ ಕುತ್ತಿಗೆಗೆ ತಾಳಿ ಕಟ್ಟೇ ಇರ್ತಾನೆ. ಈಗ ನಾವು ಸತ್ರೂ ಪರವಾಗಿಲ್ಲ, ಮುಂದಿನ ಜನ್ಮದಲ್ಲಿ ನಾವು ಅವ್ರ ಹೊಟ್ಟೆಲ್ ಊಟ ಅವಕಾಶ ದೇವ್ರು ನಮಗೆ ಕೊಟ್ರೆ ಸಾಕು.
ವಾಟ್, ನೀವಿನ್ನೂ ಬದುಕೇ ಇದ್ದೀರಾ? ಹಣಕ್ಕೋಸ್ಕರ ನಿಮ್ಮ ಸ್ನೇಹಿತರು ನಿಮ್ಮನ್ನು ಕೊಲೆ ಮಾಡಿದ್ರು ಅಂತ
ಅದು ನಾವು ಮಾಡಿದ ಪ್ಲಾನು. ನಮ್ಮಿಬ್ಬರು ಪ್ರೇಮಕ್ಕೆ ಅಡ್ಡಿ ಆಗದೆ ಇರ್ಲಿ ಅಂತ ನನ್ನ ಸ್ನೇಹಿತರು ಆಸ್ಪತ್ರೆಯಿಂದ ಎರಡು ಹೆಣ ತಂದ್ಬಿಟ್ಟು ನಮ್ಮ ಬಟ್ಟೆ ಒಡವೆಗಳನ್ನ ಅದಕ್ಕೆ ಹಾಕಿ ಟಿಪ್ಪು ಡ್ರಾಪಿಂದ ಬಿಸಾಡಿದ್ರು.
ಇದು ನಿಜನಾ?
ಹೌದು ಸರ್, ನಾವು ನಿಮ್ಮ ಮುಂದೆ ನಿಂತಿರೋದು ಎಷ್ಟು ಸತ್ಯನೋ ಅದು ಅಷ್ಟೇ ಸತ್ಯ.
I C.
Sir, ನನ್ನ ಸ್ನೇಹಿತರು ಖಂಡಿತ ನಿರಪರಾಧಿಗಳು, ಅವ್ರಿಗೆ ಅನ್ಯಾಯವಾಗಿ ಶಿಕ್ಷೆ ಆಗ್ತಾ ಇದೆ.
ಈಗ ನಾನೇನ್ ಮಾಡ್ಲಿ? ಕೋರ್ಟ್ ಆರ್ಡರ್ ಪ್ರಕಾರ ಅವ್ರನ್ನ ಬೆಳಗಿನ ಜಾವನೇ ಗಲ್ಗೇರಿಸ್ತಾ ಇದ್ದಾರೆ. ಈಗ ಟೈಮೂ ಇಲ್ಲ.
ಇಲ್ಲ ಸರ್, ಹಾಗಾಗಬಾರ್ದು. ನಿಮ್ಮ ಹೈಯರ್ ಆಫೀಸರ್ ಹತ್ರ ಮಾತಾಡ್ಬಿಟ್ಟು ದಯವಿಟ್ಟು ಅದನ್ನ ನಿಲ್ಲಿಸಿ
ಈ ಟೈಮ್ನಲ್ಲಿ ಅವ್ರ ಹತ್ರ.
ತಡ ಮಾಡಬೇಡಿ, ನೀವು ಪ್ರಯತ್ನ ಪಟ್ರೆ ಖಂಡಿತ ಆಗತ್ತೆ.
ಪ್ಲೀಸ್.
ಓಕೆ. ಹಲೋ, ಸಾಹೇಬ್ರು ಇದ್ದಾರಾ?
ಇಲ್ಲ.
ಹಲೋ ಸಾಹೇಬ್ರಿದಾರಾ? ನಮಸ್ಕಾರ ಸರ್. ಈ ಸಮಯದಲ್ಲಿ ನಿಮ್ಗೆ ತೊಂದರೆ ಕೊಡ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮಿಸಿ ಸರ್. ಸರ್,
ನಿರಪರಾಧಿಗಳಿಗೆ ಶಿಕ್ಷೆ ಆಗ್ಬಿಡ್ದು. ನಾನು ಜಡ್ಜ್ ಅವ್ರ ಹತ್ರ ಮಾತಾಡ್ತೀನಿ, ನೀವು ಅವರಿಬ್ಬರನ್ನ ಕರ್ಕೊಂಡು ಅಲ್ಲಿಗೆ ಹೋಗಿ.
ಓಕೆ ಸರ್, ನಡೀರಿ, ಜಡ್ಜ್ ಮನೆ ಹೋಗೋಣ.
ಓಕೆ.
ನಡೀರಿ.
ಕಾನೂನು ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಕೈಯೊಳಗೆ ಆಟದ ಗೊಂಬೆ ಅಂತ ತಿಳ್ಕೊಂಡಿದ್ದೀರಾ? ನೀವೆಲ್ಲರೂ ಸೇರಿ ಮಾಡಿರೋ ಈ ಹುಡುಗಾಟದಿಂದ ನಿಮ್ಮ ಸ್ನೇಹಿತರನ್ನ ನೀವೇ ಬಲಿ ತಗೋತಾ ಇದ್ರಿ.
ಈ ವಿಷಯ ಈ ಮಟ್ಟ ಮುಟ್ಟುತ್ತೆ ಅಂತ ನಾವು ಖಂಡಿತ ಅನ್ಕೊಂಡಿರ್ಲಿಲ್ಲ ಸರ್. ಹಿರಿಯರು ನಮ್ಮ ಪ್ರೇಮಕ್ಕೆ ಅಡ್ಡಿ ಬಂದಿದ್ರಿಂದ ನಾವ್ ಈ ರೀತಿ ನಾಟಕ ಆಡ್ಬೇಕಾಯ್ತು. ತಾವು ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ ಸರ್. ನಮಗೋಸ್ಕರ ಪ್ರಾಣ ತ್ಯಾಗ ಮಾಡ್ಲಿಕ್ಕೂ ರೆಡಿ ಇರೋ ಸ್ನೇಹಿತರನ್ನ ನಾವು ಬದುಕಿಸದೇ ಇದ್ರೆ ನಾವು ಬದುಕಿದ್ದು ಪ್ರಯೋಜನ ಇಲ್ಲ ಸರ್.
ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ, ಆದ್ರೆ ಮಾಡಿದ ತಪ್ಪನ್ನು ಒಪ್ಕೊಳ್ಳೋದು ಮನುಷ್ಯತ್ವದ ಲಕ್ಷಣ. ದೇವರು ನಿಮ್ಗೆ ಒಳ್ಳೇದನ್ನು ಮಾಡಿ. ಕೊಲೆ ಆಗಿದ್ದಾರೆ ಅಂದ್ಕೊಂಡಿದ್ದವರು ಇನ್ನೂ ಬದುಕೇ ಇರೋದ್ರಿಂದ ಈ ಕೇಸಿನ ಬಗ್ಗೆ ಸಾಕ್ಷ್ಯಾಧಾರಗಳನ್ನು ಆಮೇಲೆ ಪರಿಶೀಲಿಸಬಹುದು. ನಿರಪರಾಧಿಗಳಿಗೆ ನ್ಯಾಯ ದೊರಕಿಸಬೇಕೆನ್ನುವುದೇ ನಮ್ಮ ಧ್ಯೇಯ. ದಯವಿಟ್ಟು ಈ ಕೇಸಿನ ಬಗ್ಗೆ ತಾವು ಕಾಳಜಿ ವಹಿಸಿ ಈ ಗಲ್ಲು ಶಿಕ್ಷೆ ತಡೀಬೇಕು. ಇಲ್ಲದಿದ್ರೆ ನಿರಪರಾಧಿಗಳಿಗೆ ಶಿಕ್ಷೆ ಆಗುತ್ತೆ.
ನೀವೇನು ಯೋಚನೆ ಮಾಡಬೇಡಿ, ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿ ಮತ್ತೆ ನಿಮ್ಗೆ ಫೋನ್ ಮಾಡ್ತೀನಿ.
ಓಕೆ, ನಾನು ನಿಮ್ಮ ಫೋನ್ ಎದುರು ನೋಡ್ತೀನಿ.
Stop it! ನಿಲ್ಲಿಸಿ. ಈತ ನಿರಪರಾಧಿ ಅಂತ ಪ್ರತ್ಯಕ್ಷ ಸಾಕ್ಷಿ ಸಿಕ್ಕಿರೋದ್ರಿಂದ ಮೇಲಿನಿಂದ ಗಲ್ಲು ಶಿಕ್ಷೆಗೆ ತಡೆಯಾಜ್ಞೆ ಬಂದಿದೆ.
Remove it.
Raja, ನೀನಿಲ್ಲಿ?
Ganesha, ಮುಖೇಶ, ನೀವಿಬ್ರು ನಮ್ಮನ್ನು ಬಿಟ್ಟು ಹೋದ್ಮೇಲೆ ನೀವೆಲ್ಲೋದ್ರೆ ಏನಾದ್ರೂ ಅಂತ ಗೊತ್ತಾಗ್ಲಿಲ್ಲ ಕಣ್ರು. ಪೇಪರ್ ನೋಡ್ದಲ್ಲೇ ಗೊತ್ತಾಗಿದ್ದು ನೀವು ಪ್ರಾಣ ತ್ಯಾಗಕ್ಕೂ ಸಿದ್ಧರಾಗಿದ್ದೀರಿ ಅಂತ.
ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲಯ್ಯ, ನಿಮ್ಮ ಮದುವೆಗೆ ಏನು ತೊಂದರೆ ಆಗದೆ ಇರಲಿ ಅಂತಾನೆ ನಾವು ನಿರ್ಧಾರ ಕೈಗೊಂಡಿದ್ದು. ಮದುವೆ ಆಗೋಯ್ತಾ?
ಏ, ನೀವಿಬ್ರು ನೇಣುಗಂಬ ಕೂತಿರುವಾಗ ನಾನಾದ್ರೂ ಹಸೆ ಮನೆ ಮೇಲೆ ಕೂತ್ಕೊಳ್ಳಿ? ಇಲ್ಲ, ಈ ಮದುವೆ ನಡೆದಿದ್ರು ಪರವಾಗಿಲ್ಲ, ನಾನು ನಿಮ್ಮಿಬ್ರನ್ನ ಕಳ್ಕೊಳಕ್ ತಯಾರಿಲ್ಲ.
ಹಾ, ಹಾಗಾದ್ರೆ ನಿಮ್ಮ ಮದುವೆ ನಿಂತೋಯ್ತಾ?
ಇಲ್ಲಪ್ಪ, ಖಂಡಿತವಾಗಿಯೂ ನಡೆಯುತ್ತೆ.
ಡ್ಯಾಡಿ.
ಹೌದು, ಸ್ನೇಹ ಪ್ರೇಮಕ್ಕಾಗಿ ಇಂಥ ತ್ಯಾಗ ಮಾಡೋದಕ್ಕೂ ಸಿದ್ಧವಾಗಿ ನಿಂತಿರೋ ನಿಮ್ಮಗಳ ಮುಂದೆ ಹಣ, ಅಂತಸ್ತು, ಘನತೆ, ಗೌರವ ಅನ್ನೋ ಅಹಂಕಾರ ತೃಣ ಸಮಾನವಾದ್ದು. ಮಕ್ಕಳನ್ನು ಹೇರೋದು, ಬೆಳೆಸೋದು, ಮದುವೆ ಮಾಡೋದು ನಮ್ಮ ಡ್ಯೂಟಿ ಅನ್ಕೊಂಡ್ವಿ ವಿನಃ ಪ್ರೀತಿ ಪ್ರೇಮ ಇಷ್ಟು ಪವಿತ್ರವಾದ್ದು ಅಂತ ತಿಳ್ಕೊಳ್ಳಿ.